ಶಾಸಕ ಸಿಎನ್ ಬಾಲಕೃಷ್ಣ ಮೈತ್ರಿ ಧರ್ಮ ಪಾಲಿಸದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡೆ ಎಂದು ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಅಣತಿ ಆನಂದ್ ಅವರು ಹೇಳಿದರು. ಇನ್ನು ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ಶಾಸಕರು ಬ್ಯಾನರ್ನಲ್ಲೂ ಸಹ ರಾಜಕೀಯ ಮಾಡುತ್ತಿದ್ದಾರೆ ಎಂಬ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿ ಶಾಸಕ ಸಿಎನ್ ಬಾಲಕೃಷ್ಣ ಅವರ ಸರ್ವಾಧಿಕಾರಿ ಧೋರಣೆಯಿಂದ ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಉಂಟಾದ ಹಿನ್ನೆಲೆಯಲ್ಲಿ ನಮ್ಮ ಜೊತೆ ಜೆಡಿಎಸ್ ಹಾಗೂ bjp ಪಕ್ಷದ ಹಲವಾರು ಮಂದಿ ಮುಖಂಡರು ಜೆಡಿಎಸ್ ಹಾಗೂ bjp ಪಕ್ಷವನ್ನ ತೊರೆದು ಕಾಂಗ್ರೆಸ್ ಪಕ್ಷವನ್ನ ಸೇರ್ಪಡೆಗೊಂಡಿದ್ದೇವೆ ಎಂದರಲ್ಲದೆ ಪಕ್ಷ ಬಿಡಲು ಕಾರಣ ಹಾಗೂ ಹಿನ್ನೆಲೆಯ ಬಗ್ಗೆ ವಿವರಿಸಿದರು.
ಮಲ್ಲಿಕಾರ್ಜುನ ಸಾಹೇಬ್ರ ನೇತೃತ್ವದಲ್ಲಿ, ಖರ್ಗೆಯವರ ನೇತೃತ್ವದಲ್ಲಿ, ಕಾಂಗ್ರೆಸ್ ಪಕ್ಷದ ಮುಖಂಡ ನೇತೃತ್ವದಲ್ಲಿ ಎಲ್ಲರೂ ಪಕ್ಷ ಸೇರಿದ್ದೀವಿ. ಇತ್ತೀಚಿನ ಮೊನ್ನೆ ದಿವಸ ಕಾಂಗ್ರೆಸ್ನವರೇ ಕಾಂಗ್ರೆಸ್ನವ್ರು ಕರ್ಕೊಂಡೋಗಿ ಅಂತ ಶಾಸಕರು ಹೇಳಿದ್ರಿಂದ, ಪ್ರೆಸ್ ಮೀಟ್ ಮಾಡೋದ್ರಿಂದ ನಾವು ಯಾರೂ ಕಾಂಗ್ರೆಸ್ ಕಾರ್ಯಕರ್ತರಲ್ಲ. ನಾನು BJPಲಿ 3 ವರ್ಷ ಸಕ್ರಿಯ ರಾಜಕಾರಣಿಯಾಗಿ, ಮಾಜಿ ಪ್ರಾಧಿಕಾರದ ಅಧ್ಯಕ್ಷನಾಗಿ, ಹೊಂದಾಣಿಕೆ ಸಂಬಂಧದಲ್ಲಿ MP election ಟೈಮಲ್ಲಿ ನಮಗೂ BJPಗೂ ದಳಕ್ಕೂ ಹೊಂದಾಣಿಕೆ ಕರೆಕ್ಟಾಗಿ ಸಮನ್ವಯ ಕೊರತೆಯಿಂದ ನಾವು ಕಾಂಗ್ರೆಸ್ನ ಒಪ್ಪಿ ಕಾಂಗ್ರೆಸ್ ಸೇರಿರ್ತೀವಿ. ಮುಸ್ಲಿಂ ಬಾಂಧವರು ಕೂಡ ಅವರು JDSಲ್ಲಿ ಇದ್ದೇ ಸಕ್ರಿಯವಾಗಿದ್ದು ಅವರು ಕಾಂಗ್ರೆಸ್ಸಲ್ಲಿ ಸೇರಿರ್ತಾರೆ. ಲವಣ್ಣವರೂ JDSಲ್ಲಿ ಸಕ್ರಿಯವಾಗಿದ್ದು ಮಾಜಿ ಅಧ್ಯಕ್ಷರಾಗಿ ಸದಸ್ಯರಾಗಿ ಗ್ರಾಮ ಪಂಚಾಯತಿ ಇರ್ತಾರೆ. ನಮ್ಮ ಜೊತೆ ನಮ್ಮೂರಿನೇ ಇಬ್ಬರು ಗ್ರಾಮ ಪಂಚಾಯತಿ ಸದಸ್ಯರುಗಳು BJPಯಿಂದ ಕಾಂಗ್ರೆಸ್ಸಿಗೆ ಸೇರಿರ್ತಾರೆ. ಮತ್ತು ಇನ್ನೊಬ್ಬರು ಮುಖಂಡರಂತ ಮರುಗೂರು ದೇವರಾಜ್ ಅಂತ ಅವರು ಕಾಂಗ್ರೆಸ್ ಸೇರಿರ್ತಾರೆ. ಎಲ್ಲರೂ ಇಲ್ಲಿ ಏನು ಒರಿಜಿನಲ್ ಏನು ನಾವೇನು ಕಾಂಗ್ರೆಸ್ಸಲ್ಲಿ ಇದ್ದಾರಲ್ಲ, ನಾವೆಲ್ಲ BJP ದಳ ಬಿಟ್ಟು ಸೇರಿರ್ತೀವಿ.
ಇಲ್ಲ ಇಲ್ಲಿ.
ಹಾಗೂ ಮತ್ತು ಇನ್ನು ಮುಂದಿನ ದಿನಗಳಲ್ಲಿ ನಾವು ಇನ್ನು
2 ನಿಮಿಷ ಮಾತು.
ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲ ಕಾಂಗ್ರೆಸ್ ಮುಖಂಡರು ಗೋಪಾಲಸ್ವಾಮಿಯವರು, ಪುಟ್ಟೇಗೌಡರು ಅವ್ರ ನೇತೃತ್ವದಲ್ಲಿ ಕಾಂಗ್ರೆಸ್ಸಲ್ಲಿ ಸಕ್ರಿಯಾಗಿ ರಾಜಕಾರಣ ಮಾಡೋಕ್ಕೆ, ಕಾಂಗ್ರೆಸ್ ಕಟ್ಟಲಿಕ್ಕೆ ಸದೃಢವಾಗಿ ಕಲ್ಪನೆ ಮಾಡ್ತೀವಿ ಅಂತ ಹೇಳಿ, ಏನು ಶಾಸಕರು ಹೇಳಿದರೆ ಕಾಂಗ್ರೆಸ್ನವ್ರು ಯಾರೂ ಅಲ್ಲ ನಾವು, ದಯಮಾಡಿ ಅರ್ಥ ಮಾಡ್ಕೋಬೇಕು. ಅವರು ಶಾಸಕರು ನಮ್ಮನ್ನು ಸರಿಯಾಗಿ ಬಳಸ್ಕೊಳ್ಳಿಲ್ಲ. ಅವರು ಹೊಂದಾಣಿಕೆ ಅಂತ ರಾಷ್ಟ್ರೀಯದಲ್ಲಿ BJP ದಳ ಹೊಂದಾಣಿಕೆ ಅಂತ ಆಗ್ತಿರ್ದೆ, ಹಾಸನ ಜಿಲ್ಲೆಯಲ್ಲಿ ರಾಜಕಾರಣನೇ ಬೇರೆ. BJP ದಳ ಹೊಂದಾಣಿಕೆಯಲ್ಲಿ ಕೊರತೆಯಿಂದ ನಮಗೆ ಅವರು ಯಾವುದೋ ಒಂದು ಸೊಸೈಟಿ ಎಲೆಕ್ಷನ್ಗೂ ಯಾರದೇ ಭಾವಚಿತ್ರ ಆಗ್ದಂಗೆ ನಮ್ಮ BJPಯವ್ರದ ಎಲ್ಲ ಇದು ಮಾಡಿದ್ಕೆ, ಅವ್ರ ಅಗೌರವ ತೋರಿದ್ಕೆ ನಾವು ಅವ್ರು BJP ಬಿಟ್ಟು ಕಾಂಗ್ರೆಸ್, ನಾವು ಹಿಂದೆ 3 ವರ್ಷದಿಂದ ಇದ್ದು ಕಾಂಗ್ರೆಸ್ಸಲ್ಲಿ, ಅದಕ್ಕೆ ನಮ್ಮ ಪಕ್ಷಕ್ಕೆ ನಾವು ಹೋಗ್ಬೇಕು ಅಂತ ಮರಳಿಗೂಡಿಗೆ ಹೋಗಿ ಸಕ್ರಿಯವಾಗಿ ಇರ್ತೀವಿ. ನಮ್ಮ ಜೊತೆ ನಮ್ಮ ತಂದೆಯವರಂಥ ಚಂದ್ರಶೇಖರು, ಮಾಜಿ ಶುಗರ್ ಫ್ಯಾಕ್ಟ್ರಿ ಅಧ್ಯಕ್ಷ ಅಂತ ಶ್ರೀಕಂಠಪ್ಪನವರು, ನನ್ನ ಪತ್ನಿಯವರಂಥ ಜಿಲ್ಲಾ ಪರಿಷತ್ ಮೆಂಬರ್ ಆಗಿದ್ದಂಥ ಶ್ವೇತಾ ಅವರು, ಎಲ್ಲ ಸಾಗುಡಿ ಎಲ್ಲ ಕಾರ್ಯಕರ್ತರುಗಳೆಲ್ಲ ಹೆಸರು ಹೇಳೋಕ್ಕಾಗಲ್ಲ. ಯಾರೋ ಒರಿಜಿನಲ್ ದಳದವರು BJPಯವರು ಕಾಂಗ್ರೆಸ್ ಸೇರಿರ್ತೀವಿ. ಎಲ್ಲ ಸಹಕಾರಕ್ಕೆ ನಿಮ್ಮ ಸಹಕಾರ ಇರಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಾನು ಕಾಂಗ್ರೆಸ್ ಪಾರ್ಟಿಲಿದ್ದೆ ಅನಿವಾರ್ಯ
ಒಂದು ನಿಮಿಷ ತಡ್ರ, ಮಾತಾಡ್ಬೇಡಿ.
ಕಾಂಗ್ರೆಸ್ ಪಾರ್ಟಿಲಿದ್ದೆ, ಅನಿವಾರ್ಯ 2 ವರ್ಷದಿಂದ ಜೆಡಿಎಸ್ಗೆ ಹೋಗಿದ್ದೆ.
ಹೇಳಿ ಸರ್.
ಮತ್ತೆ ನಾನು ಕಾಂಗ್ರೆಸ್ ಪಾರ್ಟಿಗೆ ನಮ್ಮ ಮನೆಗೆ ಬರ್ತಾ ಇದ್ದೀನಿ. ಸ್ಥಾಯಿ ಸಮಿತಿ ಅಧ್ಯಕ್ಷರು ಸಿಎನ್ ಬಾಲಕೃಷ್ಣ ಕೊಟ್ಟಿದ್ದರು. ಸೋಮವಾರ ದಿನ ಅದಕ್ಕೆ ರಾಜೀನಾಮೆ ನಮ್ಮ ಮನೆಯವ್ರು ಒಪ್ಪಿಸ್ತಾರೆ. ಇಷ್ಟು ಮಾತ್ರ ಇಷ್ಟ.
ಅಲ್ಲ, ಏನು ಅಸಮಾಧಾನ ಆಗಿದ್ದೇನು ಸರ್?
ಏನು ನಮಗೆ ಇದಾಗಲಿಲ್ಲ, ಮನಸ್ಸಿಗೆ ಒಪ್ಪಲಿಲ್ಲ. BJP ಸೇರೋರು ಅಂತ ಅದಕ್ಕೆ ನಾವು ರಾಜೀನಾಮೆ.
ಸತತವಾಗಿ 23 ವರ್ಷಗಳ ಕಾಲ ನಾವು ಜಾತ್ಯತೀತ ಜನತಾದಳದಲ್ಲಿ ನಾವು ಸಕ್ರಿಯ ಕಾರ್ಯಕರ್ತರಾಗಿ ನಾನು ಕೆಲಸ ಮಾಡಿದ್ದೇನೆ. ಇದರಲ್ಲಿ ಇವರು ಹೇಳೋದ್ರಲ್ಲಿ ಹುರುಳಿಲ್ಲ. ಶಾಸಕರು ಹೇಳ್ತಾರೆ, ನಮ್ಮ ಮೇಲೆ ಅಪಪ್ರಚಾರ ಮಾಡೋಕ್ಕೆ ಹೇಳ್ತಾರೋ ಏನೋ ಗೊತ್ತಿಲ್ಲ, ಏನಕ್ಕೆ ಆ ಥರ ಹೇಳಿಕೆ ಕೊಡ್ತಾರಂತ ನಮಗಂತೂ ಗೊತ್ತಾಗಲಿಲ್ಲ. ನಾವು ಖಂಡಿತವಾಗ್ಲೂ JDS ಅಲ್ಲೇ ಇದ್ದಿದ್ದು, ಪ್ಯೂರಿಟಿ JDS ನಾವು ಇದ್ದಿದ್ದು. ಈಗ ನಾವು ಕರ್ನಾಟಕ ರಾಜ್ಯ KPCC ಅಧ್ಯಕ್ಷ ಆದಂಥ ಮಾನ್ಯ ಸನ್ಮಾನ್ಯ DK Shivakumar ಸಾಹೇಬರ ನೇತೃತ್ವ ಹಾಗೂ ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯರ ನಾಯಕತ್ವ ಹಾಗೂ ನಮ್ಮ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಸಚಿವರಾದಂಥ ಜಮೀರ್ ಅಹಮದ್ ಸಾಹೇಬರ ಒಂದು ನೇತೃತ್ವದಲ್ಲಿ ನಾವು ಪಕ್ಷದ ಕಚೇರಿಯಲ್ಲಿ, KPCC ಪಕ್ಷದ ಕಚೇರಿಯಲ್ಲಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆಗೊಂಡಿದ್ದೇವೆ. ನಮಗೆ ಭಾಳ ಕೂಡ ಹಾಗೂ ಅದರ ಜೊತೆಗೆ ನಮ್ಮ ತಾಲೂಕಿನ ಈ ಕ್ಷೇತ್ರದ ಇನ್ನು ಮುಂದಿನ ರಾಜರಾದಂತಹ ಮಾನ್ಯ MA Gopal ಸ್ವಾಮಿ ಅವರ.
Mendu News Network, ಸತ್ಯದ ಕನ್ನಡಿ.